ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ಒಂದು ಹೊಸ ವಿಷಯದೊಂದಿಗೆ ನಾನು ಬಂದಿದ್ದೀನಿ. ಅದೇನಪ್ಪ ಅಂದರೆ Dishwasher ಅಥವಾ ಪಾತ್ರೆ ತೊಳೆಯುವ ಯಂತ್ರ ಅದು ಹೇಗಿರುತ್ತೆ, ಹಾಗೆ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾನು ನಿಮಗೂ ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೇನಾದರೂ ಸಜೆಷನ್ ಕೊಡಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, Dishwasher ಈ ಥರ ಇರುತ್ತೆ. ಓಪನ್ ಮಾಡಿದ ತಕ್ಷಣ ಈ ಥರ ಕಾಣಿಸುತ್ತೆ. ನಮ್ಮ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಈ ಥರ ಸ್ಪೇಸ್ನ ಕೊಟ್ಟಿರ್ತಾರೆ. ಇದೇನು ಫ್ಯಾನ್ ಥರ ತಿರುಗ್ತಿದೆಯಲ್ಲ, ಅದ್ರ ಮೂಲಕನೇ ನೀರೆಲ್ಲ ಪಾತ್ರೆಗಳಿಗೆ ಸ್ಪ್ರೆಡ್ ಆಗುತ್ತೆ. ನಾವು ಪಾತ್ರೆನ ಡಿಶ್ ವಾಷರ್ಗೆ ಹಾಕೋಕ್ಕಿಂತ ಮುಂಚೆ ಪಾತ್ರೆಗಳನ್ನೆಲ್ಲ ಸ್ವಲ್ಪ ತೊಳ್ಕೊಬೇಕಾಗತ್ತೆ. ಯಾಕಂದರೆ ನಾವು ಏನಾದರೂ ಊಟ ಮಾಡಿರೋ ತಟ್ಟೆಗಳಲ್ಲಿ ತರಕಾರಿಗಳು ಹಾಗೆ ಉಳಿದಿದ್ರೆ ಅಥವಾ ಅಡುಗೆ ಮಾಡಿರೋ ಪಾತ್ರೆಗಳಲ್ಲಿ ಬೇಳೆ ಕಾಳುಗಳು ಎಲ್ಲ ಹಾಗೆ ಉಳಿದಿದ್ರೆ ಮಷೀನಲ್ಲಿ ಜಾಮ್ ಆಗೋ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಹಾಗಾಗಿ ನಾವು ಡಿಶ್ ವಾಷರ್ಗೆ ಪಾತ್ರೆಗಳನ್ನೆಲ್ಲ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ನೀರಿನಲ್ಲಿ ಹೀಗೆ ತೊಳ್ಕೊಬೇಕಾಗತ್ತೆ. ಸೋಪ್ ಬಳಸಿ ಅಥವಾ ಯಾವುದಾದ್ರೂ ಲಿಕ್ವಿಡ್ ಬಳಸಿ ತೊಳೆಯುವ ಅಗತ್ಯ ಇಲ್ಲಿ ಏನೂ ಇರೋದಿಲ್ಲ. ನಾವು ಸ್ವಲ್ಪ ನೀರು ಹಾಕಿ ಏನೇನು ತರಕಾರಿಗಳನ್ನೆಲ್ಲ ಏನಾದರೂ ಉಳಿದಿದ್ರೆ ಅದನ್ನು ತೆಗೆದ್ರೆ ಸಾಕಾಗುತ್ತೆ. ನಾನು ಪಾತ್ರೆಗಳನ್ನೆಲ್ಲ ಇವಾಗ ಸ್ವಲ್ಪ ತೊಳ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ನಾವು ಪಾತ್ರೆಗಳನ್ನೆಲ್ಲ ಹೀಗೆ ಸ್ಟ್ರೇಟಾಗೂ ಜೋಡ್ಸೋಕ್ಕಾಗಲ್ಲ, ಯಾಕಂದರೆ ಆವಾಗಲೇ ನಾನು ತೋರಿಸಿದ್ನಲ್ಲ ಫ್ಯಾನ್, ಅದರಿಂದಾನೇ ನೀರೆಲ್ಲ ಸ್ಪ್ರೆಡ್ ಆಗೋದ್ರಿಂದ ಅದೆಲ್ಲ ತಿರ್ಗಕ್ಕೆ, ಆ ಫ್ಯಾನ್ನ ತಿರ್ಗಕ್ಕೆ ಸ್ವಲ್ಪ ಸ್ಪೇಸ್ ಬೇಕಾಗತ್ತೆ. ಹಾಗಾಗಿ ಈ ಥರ ಸ್ಟ್ರೇಟಾಗಿ ತಟ್ಟೆಗಳನ್ನೆಲ್ಲ ಜೋಡ್ಸೋಕ್ಕಾಗಲ್ಲ. ಅದ್ರ ಬದಲಾಗಿ ನಾವು ತಟ್ಟೆಗಳನ್ನೆಲ್ಲ ಸ್ವಲ್ಪ ಈ ಥರ ಬೆಂಡ್ ಮಾಡಿ ಜೋಡಿಸ್ಕೋಬಹುದು. ಆವಾಗ ನೀರೆಲ್ಲ ಕ್ಲೀನಾಗಿ ಸ್ಪ್ರೆಡ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ಸ್ವಲ್ಪ ಬೆಂಡ್ ಮಾಡಿ ಜೋಡಿಸ್ಕೋಬೇಕಾಗತ್ತೆ.
ಸಣ್ಣ ಸಣ್ಣ ಪ್ಲೇಟ್ಗಳಾಗಿರಬಹುದು, ತಟ್ಟೆಗಳಾಗಿರಬಹುದು, ಪಾತ್ರೆಗಳಾಗಿರಬಹುದು, ಎಲ್ಲ ಇದರಲ್ಲಿ ಜೋಡಿಸ್ಕೋಬಹುದು. ಆದರೆ ಇದರಲ್ಲಿ ಸೆನ್ಸಿಟಿವ್ ಗ್ಲಾಸ್ ಆಗಿರ್ ಗ್ಲಾಸಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಅಥವಾ ತಾಮ್ರದ ಐಟಮ್ಸ್ ಆಗಿರ್ಬೋದು, ಹಾಗೆ ಸಿಲ್ವರ್ ಐಟಮ್ಸ್ನ ನಾವು ಇಲ್ಲಿ ಬಳಸೋ ಹಾಗಿಲ್ಲ. ಯಾಕಂದರೆ ಇದು ಬಿಸಿನೀರನ್ನ ಉಪಯೋಗಿಸ್ಕೊಂಡು ಪಾತ್ರೆನ ತೊಳೆಯೋದ್ರಿಂದ ಪ್ಲಾಸ್ಟಿಕ್ಕು, ತಾಮ್ರ ಅದೆಲ್ಲ ಬಳಸಬಾರ್ದು. ಬಿಸಿನೀರು ಅಂದಿದ ತಕ್ಷಣ ನಾವು ಇದಕ್ಕೆ ಬಿಸಿನೀರು ಕನೆಕ್ಷನ್ ಕೊಡಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ನಾವು ತಣ್ಣೀರನ್ನ ಕನೆಕ್ಷನ್ ಕೊಟ್ಟರೆ ಅದೇ ಬಿಸಿನೀರಾಗಿ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ನೋಡಿ, ಈ ಥರ ನಾವು ಸ್ಪೇಸ್ನ ಕೊಟ್ಟು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೋಬೇಕಾಗತ್ತೆ. ಹಾಗೆ ಅಲ್ಲಿ ಕೆಳಗಡೆನೂ ಒಂದು ಫ್ಯಾನ್ ಇರುತ್ತೆ, ಹಾಗೆ ಅದಕ್ಕೂ ಯಾವುದೇ ಐಟಮ್ಸು ತಾಗಬಾರ್ದು, ಆ ಥರ ನಾವು ಪಾತ್ರೆಗಳನ್ನು ಜೋಡಿಸ್ಕೋಬೇಕಾಗತ್ತೆ. ಈ ಥರ ಜೋಡಿಸ್ಕೋಬೇಕಾಗತ್ತೆ. ನಾವು ಮೇಲಿನ ಕಾರ್ನರಲ್ಲಿ ಸಣ್ಣ ಸಣ್ಣ ಲೋಟಗಳಾಗಿರಬಹುದು, ಟೀ ಕುಡಿಯೋ ಲೋಟಗಳು, ನೀರು ಕುಡಿಯೋ ಲೋಟಗಳು, ಬಾ ಸಣ್ಣ ಬಾಕ್ಸ್ಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಪ್ಲೇಟ್ಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಅವರು ಟೀ ಟಿಫನ್ ತಿನ್ನೋ ಅಂತಹ ಸ್ಪೂನ್ನ ಜೋಡ್ಸೋಕ್ಕೆ ಅಂತಾನೆ ಸ್ಪೆಷಲ್ ಆಗಿ ಕಾರ್ನರ್ನ ಕೊಟ್ಟಿದ್ದಾರೆ, ಅದನ್ನು ಬಳಸ್ಕೋಬಹುದಾ ಬಳಸ್ಕೋಬಹುದು ನಾವು. ಒಂದು ಸ್ವಲ್ಪ ಇದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಂಡಾದ್ಮೇಲೆ ನಾವು ಇದಕ್ಕೆ ಡಿಶ್ ವಾಷರ್ನ ಬಳಸ್ಬಹುದು. ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಸೋಪ್ ಆಗಿರಬಹುದು, ಲಿಕ್ವಿಡ್ ಆಗಿರಬಹುದು, ಅದನ್ನು ಬಳಸೋ ಹಾಗಿಲ್ಲ. ಅದಕ್ಕೆ ಅಂತಾನೆ ಸ್ಪೆಸಿಫಿಕ್ ಆಗಿ ಈ ಥರ Dishwasher ಇರುತ್ತೆ, ಅದನ್ನು ಮಾತ್ರ ಬಳಸಬಹುದು.
ಇದು ಟ್ಯಾಬ್ಲೆಟ್ ರೂಪದಲ್ಲಿರುತ್ತೆ. ಇವಾಗ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇದನ್ನು ಸ್ವಿಚ್ ಆನ್ ಮಾಡಿ ನಾವು ಇದನ್ನು ಆಪ್ರೇಟ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಆನ್ ಅಥವಾ ಆಫ್ ಅನ್ನೋ ಬಟನ್ ಇರುತ್ತೆ. ಇದನ್ನು ಆನ್ ಮಾಡಿದ ತಕ್ಷಣ Dishwasher ಆನ್ ಆಗುತ್ತೆ. ಇಲ್ಲಿ ಕೆಲವೊಂದು ಆಪ್ಷನ್ನ ಕೊಟ್ಟಿದ್ದಾರೆ, ನಾವು ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಆಪ್ಷನ್ಗಳನ್ನೆಲ್ಲ ಅವರು ಕೊಟ್ಟಿದ್ದಾರೆ. ಇದೆಲ್ಲ ಎಷ್ಟು ಟೈಮ್ ತಗೊಳತ್ತೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಪಾತ್ರೆಗಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬಂದಿದೆ. ತುಂಬ ನೀಟಾಗಿ ಕ್ಲೀನ್ ಆಗಿತ್ತು. ಇದು ಓಪನ್ ಮಾಡಿದ ತಕ್ಷಣ ಸ್ವಲ್ಪ ಬಿಸಿ ಇರೋದ್ರಿಂದ ಹುಷಾರಾಗಿ ಒಂದು ಸ್ವಲ್ಪ ನೋಡಿ ಪಾತ್ರೆಗಳನ್ನೆಲ್ಲ ಎತ್ತಿಟ್ಕೊಳ್ಳಿ. ನೋಡಿ, ತಟ್ಟೆಗಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ನೀವೇ ನೋಡ್ತಿದ್ದೀರಾ. ಲೋಟಗಳೆಲ್ಲ ಅಷ್ಟೇ ಚೆನ್ನಾಗಿ ಕ್ಲೀನ್ ಆಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.